ಸ್ನೇಹಿತರೆ, ಭಾರತೀಯ ಕ್ರಿಕೆಟ್ನ ಭವಿಷ್ಯ ಅನ್ನೋ ಪದಕ್ಕೆ ಹೊಸ ಅರ್ಥ ಕೊಟ್ಟಿರುವ ಹುಡುಗನೊಬ್ಬನ ಕಥೆ ಇದು. ಕೇವಲ 14 ವರ್ಷದ ವಯಸ್ಸಲ್ಲೇ ದಾಖಲೆಗಳ ಮೇಲೆ ದಾಖಲೆ ಬರೆಯುತ್ತಿರುವ ಹೆಸರು Vaibhav Suryavanshi. ಅಂಡರ್-19 ಕ್ರಿಕೆಟ್ಗೆ ಕಾಲಿಟ್ಟ ಕ್ಷಣದಿಂದಲೇ ಕ್ರಿಕೆಟ್ ಲೋಕದ ಗಮನ ಸೆಳೆದಿರುವ ಈ ಎಡಗೈ ಬ್ಯಾಟ್ಸ್ಮನ್ ಈಗ ಟಿ20 ಇತಿಹಾಸದಲ್ಲೇ ಹೊಸ ಸಂಚಲನ ಸೃಷ್ಟಿಸುವ ಹಂತಕ್ಕೆ ಬಂದಿದ್ದಾರೆ. ಇದುವರೆಗೆ ಆಡಿದ 18 ಟಿ20 ಪಂದ್ಯಗಳಲ್ಲಿ 701 ರನ್, ಅದು 204ಕ್ಕೂ ಹೆಚ್ಚು ಸ್ಟ್ರೈಕ್ ರೇಟ್, 62 ಸಿಕ್ಸರ್, 53 ಫೋರ್, ಒಂದು ಶತಕ ಮತ್ತು ಮೂರು ಅರ್ಧಶತಕ. ಅಂಕಿಅಂಶಗಳೇ ಸಾಕು ಅವರ ಸಾಮರ್ಥ್ಯ ಹೇಳಲು. IPL 2025ರಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಆಡಿದ ವೈಭವ್, ಲೀಗ್ ಇತಿಹಾಸದ ಅತಿ ಕಿರಿಯ ಡೆಬ್ಯೂ ಆಟಗಾರ ಎಂಬ ದಾಖಲೆಗೂ ಸಹಿ ಹಾಕಿದ್ದಾರೆ. ಈಗ ದೊಡ್ಡ ಸವಾಲು ಏನು ಗೊತ್ತಾ? ಮುಂದಿನ 4 ಅಥವಾ 5 ಟಿ20 ಇನ್ನಿಂಗ್ಸ್ಗಳಲ್ಲಿ 299 ರನ್ ಮಾಡಿದ್ರೆ 1000 ಟಿ20 ರನ್ಗಳನ್ನು ಅತಿ ವೇಗವಾಗಿ ಮಾಡಿದ ಬ್ಯಾಟ್ಸ್ಮನ್ ಎಂಬ ವಿಶ್ವದಾಖಲೆ ಅವರ ಹೆಸರಿಗೆ ಬರಲಿದೆ. ದೇವದತ್ತ ಪಡಿಕ್ಕಲ್ ದಾಖಲೆ ಮುರಿಯುವ ಕ್ಷಣ ಸಮೀಪದಲ್ಲಿದೆ. ಕ್ರಿಕೆಟ್ ಪ್ರೇಮಿಗಳೇ, ಇತಿಹಾಸ ರಚನೆಯ ಕ್ಷಣಕ್ಕೆ ಸಾಕ್ಷಿಯಾಗಲು ಸಿದ್ಧರಾಗಿ. ಸ್ನೇಹಿತರೇ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.